ಸರ್, ಮರು ಜಾತಿ ಸಮೀಕ್ಷೆ ಅಗತ್ಯ ಇದೆಯಾ?
ಸರ್, ಅಗತ್ಯ ಇದೆ. ಆದರೆ ಇವಾಗ ಸದ್ಯಕ್ಕೆ ಜಾತಿ ಗಣತಿ ಆಗ್ತಾ ಇಲ್ಲ. ಇಲ್ಲಿ ಡಿ ಕೆ ಶಿವಕುಮಾರ್ ಅವರು ಶಕ್ತಿ ಗಣತಿ ನಡೀತಾ ಇದೆ. ಡಿ ಕೆ ಶಿವಕುಮಾರ್ ಅವ್ರು ಹೇಳಿದ್ರು ಯಾವುದೇ ಕಾರಣಕ್ಕೆ ನಾನು ಇದು ಮಾಡಕ್ ಬಿಡಲ್ಲ ಅಂತ. ಡೆಲ್ಲಿಗೆ ಕರ್ಕೊಂಡೋಗು, ಅಲ್ಲಿಂದ ಹೇಳ್ಸಿದ್ದಾರೆ. ನಾನು ಹೇಳೋ ಮಾತಿಗೆ ನೀವು ಮರ್ಯಾದೆ ಕೊಟ್ಟಿಲ್ಲ ಅಂದರೆ ನನ್ನ ಬ್ಯಾಟ್ ನನ್ನ ಬ್ಯಾಟ್ಸ್ಮನ್ಗಳು ಡೆಲ್ಲಿಯಲ್ಲಿ ಕೂತ್ಕೊಂಡಿದ್ದಾರೆ, ಅವ್ರು ನಿಮ್ಗೆ ಉತ್ತರ ಕೊಡ್ತಾರಂತ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅವ್ರಿಗೆ ಉತ್ತರ ಕೊಡ್ಸಿರೋದು. ಇದು ಮಾಡಬೇಕಂದ್ರೆ ರಾಜಕೀಯ ಬಿಟ್ಟು ಜನರಿಗೆ ಒಳ್ಳೇದಾಗುತ್ತೆ ಅಂದರೆ ಮಾಡಿ. ಆದರೆ ಮಾಡೋಕ್ಕೆ ಇವ್ರಿಗೆ ಹೆಂಗಂದ್ರೆ ಮನಸ್ಸಿಲ್ಲ, ಸುಮ್ಮನೆ ನಾಟಕ ಮಾಡ್ತಾಯಿದ್ರು, ರಾಜಕೀಯ ಮಾಡಬಾರ್ದು ಇದರಲ್ಲಿ. ಬಿ ಜೆ ಪಿಯವರು ಅಷ್ಟೇ ಇವಾಗ ಹೇಳ್ತಾ ಇದ್ರಿಲ್ಲ ಇದು ಮಾಡ್ತಾ ಇರೋದು ಅದು ಇದು ಅಂತ. ಇವರು ಅದು ವಿರೋ ಅವ್ರು ವಿರೋಧ ಮಾಡ್ತಾ ಇದ್ದಾರೋ ಇಲ್ಲ ಸಪೋರ್ಟ್ ಮಾಡ್ತಾ ಇದಾರೋ ಅಂತಾನು ಕ್ಲಾರಿಟಿ ಇಲ್ಲ ಅವ್ರಿಗೆ.
ಭಾರತೀಯ ಜನತಾ ಪಕ್ಷ ಸದ್ಯ ಕನ್ಫ್ಯೂಸ್ ಆಗಿದ್ದಾರೆ.
ಹಂಡ್ರೆಡ್ ಪರ್ಸೆಂಟ್ ಕನ್ಫ್ಯೂಷನ್ನು. ಒಂದ್ಸತಿ ಹೇಳ್ತಾರೆ ಇದು ಮಾಡ್ತಾ ಇರೋದು ತಪ್ಪು ಅಂತ, ಒಂದ್ಸತಿ ಹೇಳ್ತಾರೆ ಇಲ್ಲ ನರೇಂದ್ರ ಮೋದಿ ಮಾಡ್ತಾ ಇರೋದು ಸರಿ ಅಂತ. ಸರಿಯೋ ತಪ್ಪು ಅಂತಾನೆ ಅವ್ರು ಕರೆಕ್ಟಾಗಿ ಇದಿಲ್ಲ, ಇನ್ಫಾರ್ಮೇಷನ್ ಇಲ್ಲ. ಅವರು ಜಾತಿ ಗಣತಿ ಬಗ್ಗೆ ಏನಕ್ಕೆ ಮಾತಾಡ್ತಾ ಇದ್ದಾರೆ ಬಿ ಜೆ ಪಿಯವರು ಅರ್ಥ ಆಗ್ತಾ ಇಲ್ಲ. ಇನ್ನೊಂದು, ನಮ್ಮ ಮುಸಲ್ಮಾನರ ಸಮಾಜಕ್ಕೆ ಅನ್ಯಾಯ ಆಗಿದೆ ಸರ್. ನಾವು ಸಿ ಎಂ ಆಗೋ ಟೈಮಲ್ಲಿ ಇವರು ಹಿಂದೆ ತಗೊಂಡ್ರು. ಇದು ಎಪ್ಪತ್ತು ಲಕ್ಷ ಜನ ಇದ್ದಾರೆ ಅಂತ ಹೇಳಿದ ತಕ್ಷಣ ಬಿ ಜೆ ಪಿ ಅವ್ರಿಗೆ ಏನೋ ಪಾಪ ಹೊಟ್ಟೆ ಉರಿ ಆಗೈತು, ಎಲ್ಲ ಮುಸ್ಲಿಂ ಅವ್ರಿಗೆ ಸಿ ಎಂ ಮಾಡಿಬಿಡ್ತಾರಂತ ಜಾತಿ ಗಣತಿ ವಾಪಸ್ ತಗೊಂಡಿದ್ರು.
ಅವ್ರ ಅವ್ರು ನಿಮ್ಮ ಮೇಲೆ ಭಾರಿ ಭಯ ಬಿದ್ದುಬಿಟ್ಟಿದ್ದಾರೆ.
ಹೌದು ಸರ್, ಎಪ್ಪತ್ತು ಲಕ್ಷ ಆಗಿದ್ದೀವಿ ಪಂಚ.
ಅವರು ಭಯ ಬಿದ್ದುಬಿಟ್ಟಿದ್ದಾರೆ.